ಅವಿಭಜಿತ ದಕ್ಷಿಣ Kannada ಜಿಲ್ಲೆಯಲ್ಲಿ ಈ ದೇಶದ ಮೊದಲ ಖಾಸಗಿ ಕಾಲೇಜುಗಳಲ್ಲಿ ಒಂದು ಆರಂಭ ಆಗಿತ್ತು 53ನೇ ಇಸವಿಯಲ್ಲಿ. ಅದರ ನಂತರ ಸುಮಾರು 90ರ ದಶಕದ ಅಂತ್ಯದವರೆಗೆ ದಕ್ಷಿಣ Kannada ಜಿಲ್ಲೆಯಲ್ಲಿ ಬೇರೆ ಮೆಡಿಕಲ್ ಕಾಲೇಜುಗಳು ಇರಲಿಲ್ಲ. ಆದರೆ ಆವತ್ತಿನಿಂದಲೇ ದಕ್ಷಿಣ Kannada ಜಿಲ್ಲೆಗೆ ಸರ್ಕಾರಿ ಮೆಡಿಕಲ್ ಕಾಲೇಜು ಬೇಕು ಅನ್ನುವಂಥ ಒಂದು ಏನು ಬೇಡಿಕೆ ಇದೆ, ಇದನ್ನು ಇಲ್ಲಿನ ಜನರು, ಇಲ್ಲಿನ ವಿದ್ಯಾರ್ಥಿಗಳು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಮುಂದೆ ಸತತವಾಗಿ ಇಡ್ತಾನೆ ಬಂದಿದ್ದಾರೆ. ಈ 1953ರಲ್ಲಿ ಇಲ್ಲಿ ಏನು ಅನುಮತಿ ಕೊಟ್ಟಂಥ ಖಾಸಗಿ ಕಾಲೇಜ್ ಏನಿದೆ, ಈ ಕಾಲೇಜಿಗೆ ಬಹುಶಃ ದೇಶದಲ್ಲೇ ಮೊದಲ ಬಾರಿಗೆ ಒಂದು ಸರ್ಕಾರಿ ಜಿಲ್ಲಾಸ್ಪತ್ರೆಯನ್ನು ಕ್ಲಿನಿಕಲ್ ಸೌಲಭ್ಯಗಳಿಗಾಗಿ, ಅಂದರೆ ರೋಗಿಗಳನ್ನು ಪರೀಕ್ಷೆ ಮಾಡುವ ಸೌಲಭ್ಯಗಳಿಗಾಗಿ ಸರ್ಕಾರಿ ಜಿಲ್ಲಾಸ್ಪತ್ರೆಯನ್ನು ಖಾಸಗಿ ಕಾಲೇಜಿಗೆ ವಹಿಸಿಕೊಟ್ಟಂಥದ್ದು ನಮ್ಮ ಜಿಲ್ಲೆಯಲ್ಲಿ ನಡೆದಿರುವಂಥದ್ದು 50ರ ದಶಕದ ಮೊದಲ ಭಾಗದಲ್ಲಿ. ಆದರೆ ಯಾವುದೋ ಕಾರಣಕ್ಕೆ ಈ ರೀತಿಯಾಗಿ ನಮ್ಮ ಜಿಲ್ಲೆಯಲ್ಲಿ ಇಂಥ ಒಂದು ಕಾಲೇಜು ಬಂದ ಕಾರಣಕ್ಕೂ ಇರ್ಬೋದು, ನಮ್ಮ ಜಿಲ್ಲೆಯಲ್ಲಿ ಈಗ ಅದು ಉಡುಪಿ ದಕ್ಷಿಣ Kannada ಎರಡಾಗಿ ವಿಭಜನೆ ಆದ ನಂತರವೂ ಕೂಡ ಸರ್ಕಾರಿ ವೈದ್ಯಕೀಯ ಕಾಲೇಜು ದೂರದ ಕನಸಾಗಿಯೇ ಮರೀಚಿಕೆಯಾಗಿಯೇ ನಮಗೆ ಉಳಿದಿದೆ. ಈ ನಡುವೆ ದಕ್ಷಿಣ Kannada ಜಿಲ್ಲೆಯಲ್ಲಿ, ಅಂದರೆ ಉಡುಪಿ ಹೊರತಾಗಿ ದಕ್ಷಿಣ Kannada ಜಿಲ್ಲೆಯಲ್ಲಿ ಒಟ್ಟು 9 ಖಾಸಗಿ ಮೆಡಿಕಲ್ ಕಾಲೇಜುಗಳನ್ನು ಇಲ್ಲಿ ತೆರೆಯಲಾಗಿದೆ. ಇವತ್ತೇನು ಸರ್ಕಾರಿ ಕಾಲೇಜು ಇಲ್ಲಿಗೆ ಬೇಡ, ಬೇಕಾದಷ್ಟು ಮೆಡಿಕಲ್ ಕಾಲೇಜುಗಳು ಇವೆ ಅಂತ ಹೇಳುವಂಥ ಸರ್ಕಾರ ದೇರ್ಲಕಟ್ಟೆ ಅಂತ ಹೇಳುವ ಒಂದು ಊರಿನಲ್ಲಿ ಅರ್ಧ ಕಿಲೋಮೀಟ್ರಿಗೆ ಒಂದು ಮೆಡಿಕಲ್ ಕಾಲೇಜು. ಇವತ್ತು ಶಾಲೆಯನ್ನು ತೆರಿಬೇಕಾದರೆ 1.5 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ದೂರ ಇರಬೇಕು ಅಂತ ಹೇಳುವ ನಿಯಮಗಳೆಲ್ಲ ಇವೆ. ಗ್ರಾಮೀಣ ಪ್ರದೇಶಗಳಲ್ಲಿ ಎಲ್ಲ ಇಂಥ ನಿಯಮಗಳಿವೆ. ಆದರೆ ಮೆಡಿಕಲ್ ಕಾಲೇಜನ್ನು ಒಂದು ಆವರಣದ ಪಕ್ಕದ ಆವರಣದಲ್ಲಿ ಇನ್ನೊಂದು ಮೆಡಿಕಲ್ ಕಾಲೇಜು ಅರ್ಧ ಕಿಲೋಮೀಟ್ರಿಗೆ ದೂರದಲ್ಲಿ ಅಂತ ಹೇಳ್ಕೊಂಡು 3 ಮೆಡಿಕಲ್ ಕಾಲೇಜು ದೇರ್ಲಕಟ್ಟೆಯಲ್ಲಿದೆ, ಹಂಪನಕಟ್ಟೆಯಲ್ಲಿದೆ, ಶರ್ಬತ್ ಕಟ್ಟೆಯಲ್ಲಿದೆ, ಮುಕ್ಕದಲ್ಲಿದೆ, ಆಮೇಲೆ ನೀರ್ಮಾರ್ಗದ ಹತ್ರ ಇದೆ, ಸೊ ಸುಳ್ಯದಲ್ಲಿದೆ. ಇವತ್ತು ದಕ್ಷಿಣ Kannada ಜಿಲ್ಲೆಯಲ್ಲಿ ಒಟ್ಟು 9 ಖಾಸಗಿ ಕಾಲೇಜುಗಳಿವೆ. ಅದರಿಂದ ಇವತ್ತು ದಕ್ಷಿಣ Kannada ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆ ಎರಡಕ್ಕೂ ಕೂಡ ಸರ್ಕಾರಿ ಆಸ್ಪತ್ರೆಗಳಲ್ಲಿ, ಇಲ್ಲಿರುವ ಜಿಲ್ಲಾಸ್ಪತ್ರೆಗಳಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜುಗಳನ್ನು ಆರಂಭಿಸುವಂಥ ಅಗತ್ಯ ಇದೆ. ದಕ್ಷಿಣ Kannada ಜಿಲ್ಲೆಯಲ್ಲಿ ಈ ಕಾಲೇಜನ್ನು ಅತ್ಯಂತ ಇಷ್ಟು ದೊಡ್ಡ ಏನು ನಾವು ಅಭಿವೃದ್ಧಿ ಹೊಂದಿದ ಜಿಲ್ಲೆ, ಬುದ್ಧಿವಂತರ ಜಿಲ್ಲೆ ಅಂತ ಏನು ಮಾತಾಡಿಕೊಳ್ಳೋ ದಕ್ಷಿಣ Kannada ಜಿಲ್ಲೆಯಲ್ಲಿ ಇವತ್ತಿಗೂ ಕೂಡ ಬೆಳ್ತಂಗಡಿ ತಾಲೂಕಿನಲ್ಲಿ ವೈದ್ಯಕೀಯ ಸೌಲಭ್ಯಗಳು ಅತ್ಯಂತ ನಿಕೃಷ್ಟವಾಗಿವೆ. ಅಲ್ಲಿ ಸರಿಯಾದ ಆಸ್ಪತ್ರೆಗಳಿಲ್ಲ, ಕೆಲವು ಕಡೆ ವೈದ್ಯರುಗಳೇ ಇಲ್ಲ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಸೌಲಭ್ಯಗಳಲ್ಲಿ ಸೊರಗ್ತಾ ಇವೆ. ಅದರಿಂದ ನನ್ನ ಏನು ಅಭಿಪ್ರಾಯ ಏನು ಅಂತಂದರೆ, ದಕ್ಷಿಣ Kannada ಜಿಲ್ಲೆಯಲ್ಲಿ ಖಾಸಗಿ ವೈದ್ಯಕೀಯ ಕಾಲೇಜುಗಳು ಎಲ್ಲವೂ ಕೂಡ ನಾನೀಗಾಗಲೇ ಹೇಳಿದಾಗೆ ಮಂಗಳೂರು ನಗರದ 5, 6, 8, 10 ಕಿಲೋಮೀಟರ್ ದೂರದಲ್ಲಿ ಇದೆ, ಸುಳ್ಯ ಒಂದನ್ನು ಬಿಟ್ಟು 8 ಮೆಡಿಕಲ್ ಕಾಲೇಜ್ ಇಲ್ಲೇ ಇದೆ. ಅದರಿಂದ ಅದು ಖಂಡಿತವಾಗಿಯೂ ದಕ್ಷಿಣ Kannada ಜಿಲ್ಲೆಯಲ್ಲಿ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಬೆಳ್ತಂಗಡಿ ತಾಲೂಕಿನಲ್ಲಿ ಅಥವಾ ಸುಳ್ಯ ಬೆಳ್ತಂಗಡಿ ತಾಲೂಕುಗಳಿಗೆ ಹೊಂದಿಕೊಂಡಂತಹ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಒಂದು ದೊಡ್ಡ ಆಸ್ಪತ್ರೆಯ ಒಟ್ಟಿಗೆ ಇಂಥ ಒಂದು ಮೆಡಿಕಲ್ ಕಾಲೇಜನ್ನು ಮಾಡುವುದಕ್ಕೆ ಖಂಡಿತವಾಗಿಯೂ ಅಗತ್ಯವೂ ಇದೆ.
ಅದು ಮಾಡಲಿಕ್ಕೆ ಸಾಧ್ಯನೂ ಇದೆ. ಸರ್ಕಾರದಲ್ಲಿ ಕಾಂಕ್ರೀಟ್ ಆಗಲಿಕ್ಕೆ ನಮ್ಮ ಸರ್ಕಾರದಲ್ಲಿ ಬೇಕಾದಷ್ಟು ದುಡ್ಡಿದೆ. ಗುಡ್ಡಗಳನ್ನು ಕಡಿದು ಅವು ನೆಲಕ್ಕೆ ಉರುಳುವಂಥ ಅಭಿವೃದ್ಧಿಯನ್ನು, ಈ ತೋರುವ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ದುಡ್ಡಿದೆ. ಆದರೆ ವೈದ್ಯಕೀಯ ಸೌಲಭ್ಯವನ್ನು ಒದಗಿಸಲಿಕ್ಕೆ ದುಡ್ಡಿಲ್ಲ ಅಂತ ಹೇಳೋದು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಖಂಡಿತವಾಗಿಯೂ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈ ಕಡೆ ಗಮನ ಹರಿಸಬೇಕು. ಅದೇ ರೀತಿ ಉಡುಪಿ ಜಿಲ್ಲೆಯಲ್ಲಿ ಕೂಡ ಒಂದೇ ಒಂದು ಇವತ್ತು ಖಾಸಗಿ ವೈದ್ಯಕೀಯ ಕಾಲೇಜು 53ರಿಂದ ಇವತ್ತು ಅದೇ ಒಂದೇ ಮೆಡಿಕಲ್ ಕಾಲೇಜ್ ಇದೆ. ಅಲ್ಲಿ ಖಂಡಿತಕ್ಕೂ ಇನ್ನೊಂದು ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಮಾಡೋದಕ್ಕೆ ಬಹುಶಃ ಉಡುಪಿ ಪಟ್ಟಣದಿಂದ ದೂರದಲ್ಲಿ ಬೈಂದೂರು ಇರ್ಬೋದು ಅಥವಾ ಎಲ್ಲಾದರೂ ಒಳನಾಡಿನ ಪ್ರದೇಶಗಳಲ್ಲಿ ವೈದ್ಯಕೀಯ ಸೌಲಭ್ಯಗಳು ಇಲ್ಲದ ಕಡೆಗಳಲ್ಲಿ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಅವರು ಮಾಡಬೇಕು. ಈ ಎರಡು ಜಿಲ್ಲೆಗಳನ್ನು ಈ ವಿಷಯದಲ್ಲಿ ಮತ್ತಷ್ಟು ಅನಾಥರನ್ನಾಗಿಸೋದು ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ.